Hello friends, welcome to health and beauty Kannada ಚಾನಲ್ಗೆ. ನೀವು ಇತ್ತೀಚೆಗೆ ಪ್ರೆಗ್ನೆಂಟ್ ಆಗಿದ್ದೀರಾ ಅಥವಾ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಿದ್ದೀರಾ? ಮೊದಲ ಮಂತಲ್ಲಿ ಏನೇನು ಚೇಂಜಸ್ ಆಗ್ತವೆ, ಯಾವ ಸಿಮ್ಟಮ್ಸ್ ನಾರ್ಮಲ್ ಮತ್ತು ಬೇಬಿ ಹೆಲ್ದಿ ಆಗಿರಲು ಏನು ಕೇರ್ ಮಾಡಬೇಕು ಅನ್ನೋದನ್ನು ಇಂದು ಈ ವಿಡಿಯೋದಲ್ಲಿ ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರೆಗ್ನೆನ್ಸಿಲಿ ಫಸ್ಟ್ ಮಂತ್ ಅಂದರೆ ಸುಮಾರು ಜೀರೋ ಟು ಫೋರ್ ವಾರಗಳಲ್ಲಿ ಈ ಟೈಮಲ್ಲಿ ತುಂಬಾ ಬೇಬಿ ಚಿಕ್ಕದಾಗಿರುತ್ತೆ. ಆದರೆ ಮದರ್ ಬಾಡಿಯಲ್ಲಿ ಮೇಜರ್ ಹಾರ್ಮೋನಲ್ ಚೇಂಜಸ್ ಸ್ಟಾರ್ಟ್ ಆಗ್ತವೆ. ಅದಕ್ಕೆ ಫಸ್ಟ್ ಮಂತಲ್ಲಿ ಬೇರೆ ಬೇರೆ ಸಿಮ್ಟಮ್ಸ್ ಕಾಣಿಸ್ಕೊಳ್ತವೆ. ಮೊದಲ ಮತ್ತು ಇಂಪಾರ್ಟೆಂಟ್ ಸಿಮ್ಟಮ್ಸ್ ಅಂದರೆ ಪೀರಿಯಡ್ಸ್ ಮಿಸ್ ಆಗೋದು ಅಥವಾ ಡಿಲೇ ಆಗೋದು. ಪೀರಿಯಡ್ಸ್ ರೆಗ್ಯುಲರ್ ಆಗಿದ್ದರೂ ಅಚಾನಕ್ಕಾಗಿ ಮಿಸ್ ಆದರೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಸೋದು ಬೆಸ್ಟ್. ಆಮೇಲೆ ಇನ್ನೊಂದು ಕಾಮನ್ ಸಿಮ್ಟಮ್ಸ್ ಅಂದರೆ ನಾಸಿಯಾ ಅಥವಾ ವಾಮಿಟಿಂಗ್ ಫೀಲಿಂಗು. ಬೆಳಗ್ಗೆ ಹೆಚ್ಚಾಗಿ ವಾಮಿಟಿಂಗ್ ಫೀಲಿಂಗ್ ಆಗಿರ್ಬೋದು. ಕೆಲವರಿಗೆ ದಿನದ ಯಾವ ಟೈಮಲ್ಲಾದರೂ ವಾಮಿಟ್ ಸೆನ್ಸೇಷನ್ ಬರ್ಬೋದು. ಫುಡ್ ಸ್ಮೆಲ್, ಕುಕ್ಕಿಂಗ್ ಸ್ಮೆಲ್ ಕೂಡ ಇರಿಟೇಟ್ ಮಾಡಬಹುದು. ಬ್ರೆಸ್ಟ್ ಪೇನ್ ಮತ್ತು ಹೆವಿನೆಸ್ ಕೂಡ ಫಸ್ಟ್ ಮಂತಲ್ಲಿ ನಾರ್ಮಲು. ಬ್ರೆಸ್ಟ್ ಸೆನ್ಸಿಟಿವ್ ಆಗೋ ಆಗ್ತವೆ, ಟಚ್ ಮಾಡಿದರೆ ಪೇಯ್ನ್ ಫೀಲ್ ಆಗ್ಬೋದು, ಸೈಜ್ ಸ್ವಲ್ಪ ಇನ್ಕ್ರೀಸ್ ಆಗಿರ್ಬೋದು. ಆಮೇಲೆ ತುಂಬಾ ಟಯರ್ಡ್ನೆಸ್ ಅನ್ನೋದು ಇನ್ನೊಂದು ಇಂಪಾರ್ಟೆಂಟ್ ಸಿಮ್ಟಮ್ಸು. ಸೊ ಚಿಕ್ಕ ಕೆಲಸ ಮಾಡಿದರೂ ಕೂಡ ಜಾಸ್ತಿ ಸುಸ್ತಾಗೋದು, ಆಮೇಲೆ ಸ್ಲೀಪ್ ಜಾಸ್ತಿ ಬೇಕು ಅಂತ ಫೀಲ್ ಬರುತ್ತೆ. ಈ ಟಯರ್ಡ್ನೆಸ್ ಹಾರ್ಮೋನ್ಸು ಚೇಂಜ್ ಆಗೋದ್ರಿಂದ ಆಗುತ್ತೆ ಅಷ್ಟೇ, ಪ್ಯಾನಿಕ್ ಆಗೋದೇನು ಬೇಡ. ಫ್ರೀಕ್ವೆಂಟ್ ಯೂರಿನೇಷನ್ ಕೂಡ ಕಾಮನ್ ಸಿಮ್ಟಮ್ಸ್ ಅಂತ ಹೇಳ್ಬೋದು. ರಿಪೀಟೆಡ್ ಬಾತ್ರೂಮ್ಗೆ ಹೋಗೋ ಹೋಗಬೇಕಂತ ಅನ್ನೋ ಫೀಲಿಂಗ್ ಬರುತ್ತೆ. ಆಮೇಲೆ ಇದು ನಾರ್ಮಲ್ ಪ್ರೆಗ್ನೆನ್ಸಿ ಚೇಂಜಸ್ ಅಂತಲೂ ಹೇಳ್ತಾರೆ. ಆಮೇಲೆ ಮೂಡ್ ಸ್ವಿಂಗ್ಸ್ ಕೂಡ ಫಸ್ಟ್ ಮಂತಲ್ಲಿ ತುಂಬ ಕಾಮನು. ಒಂದು ಕ್ಷಣ ಖುಷಿಯಾಗಿರೋದು, ಮತ್ತೊಂದು ಟೈಮಲ್ಲಿ ಸ್ಯಾಡ್ ಅಥವಾ ಆ್ಯಂಗ್ರಿ ಫೀಲ್ ಆಗ್ಬೋದು. ಚಿಕ್ಕ ವಿಷಯಕ್ಕೂ ಎಮೋಷ್ನಲ್ ಆಗ್ಬೋದು. ಕೆಲವೊಮ್ಮೆ ಲೋವರ್ ಅಬ್ಡಾಮಿನಲ್ಲಿ ಮೈಲ್ಡ್ ಪೇಯ್ನ್ ಅಥವಾ ಕ್ರ್ಯಾಂಪ್ಸ್ ಫೀಲ್ ಆಗ್ಬೋದು. ಲೈಕ್ ಪೀರಿಯಡ್ ಪೇಯ್ನ್ ಥರ ಲೈಟ್ ಪೇಯ್ನ್ ನಾರ್ಮಲ್ ಇರ್ಬೋದು. ಆದರೆ ಅನ್ಬಿರಿಯಬಲ್ ಪೇಯ್ನ್ ಇದ್ದರೆ ಇಮಿಡಿಯೇಟ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಈಗ ಫಸ್ಟ್ ಮಂತಲ್ಲಿ ಪ್ರೆಗ್ನೆನ್ಸಿಯಲ್ಲಿ ಹೆಲ್ದಿ ಆಗಿರೋಕ್ಕೆ ಏನು ಕೇರ್ ಮಾಡಬೇಕು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನ್ಯೂಟ್ರಿಷನ್ ಇರುವಂಥ ಫುಡ್ಡು ತುಂಬಾ ಇಂಪಾರ್ಟೆಂಟು. ಯಾವ ಥರ ಅಂದರೆ for example green leafy vegetables, fruits, ಆಮೇಲೆ milk, curd, nuts, home cooked food prepare ಮಾಡಿ. ಆಮೇಲೆ junk food, fast food, oily food ಅವಾಯ್ಡ್ನ ಮಾಡೋದು ತುಂಬಾ ಬೆಸ್ಟ್. ಡಾಕ್ಟರ್ ಅಡ್ವೈಸ್ ಮೇರೆಗೆ ನೀವು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ನ ರೆಗ್ಯುಲರಾಗಿ ತೊಗೊಳ್ಬೇಕು. ಇಲ್ಲಿ ಇಂಪಾರ್ಟೆಂಟ್ ಅಂತ ಥಿಂಗ್ಸ್ ಏನಂದರೆ, ನೀವು ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಯಾವುದೇ ಥರದ ಪೀರಿಯಡ್ ಮಿಸ್ ಆಗಿದ್ದರೆ ಯಾವುದೇ ಥರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಟ್ಯಾಬ್ಲೆಟ್ನ ತೊಗೊಳ್ಬೇಡಿ. ಫಸ್ಟು ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅದಾದಮೇಲೆ ಅವರು ನಿಮಗೆ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ನ ಬರೆದು ಕೊಡ್ತಾರೆ. ನೀವು ಅದನ್ನು ರೆಗ್ಯುಲರಾಗಿ ತೊಗೋಬೇಕಾಗತ್ತೆ. ಫೋಲಿಕ್ ಆ್ಯಸಿಡ್ ಯಾಕೆ ಕೊಡ್ತಾರೆ ಅಂತ ಅಂದರೆ ಇದು ಬೇಬಿ ಬ್ರೈನ್ಗೆ ಮತ್ತು ಡೆವಲಪ್ಮೆಂಟ್ಗೆ ತುಂಬಾ ಇಂಪಾರ್ಟೆಂಟು. ಡೈಲಿ ಮಿನಿಮಮ್ ಎಂಟರಿಂದ ಹತ್ತು ಗ್ಲಾಸಸ್ಸು ವಾಟರ್ ಡ್ರಿಂಕ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಆಮೇಲೆ ಬಾಡಿ ಹೈಡ್ರೇಟ್ ಇದ್ದರೆ ನಾಸಿಯಾ ಮತ್ತು ಟಯರ್ಡ್ನೆಸ್ ಕಡಿಮೆ ಆಗುತ್ತೆ. ಆಮೇಲೆ ಇನ್ನೊಂದು ಸಿಮ್ಟಮ್ ಸಿಮ್ಟಮ್ಸ್ ಏನಂದರೆ ರೆಸ್ಟ್ ಮತ್ತು ಸ್ಲೀಪ್ಗೆ ಇಂಪಾರ್ಟೆನ್ಸ್ ಕೊಡಿ. Daily seven to eight hours sleep compulsory ಮಾಡಬೇಕು. ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ತೊಗೊಳೋದ್ರಿಂದ ಬಾಡಿ ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ಆಲ್ಕೋಹಾಲು, ಸ್ಮೋಕಿಂಗು ಮತ್ತು ಇನ್ನಿತರ ಟೊಬ್ಯಾಕೊ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಬೇಕು. ಕಾಫಿ ಮತ್ತು ಟೀ ಅದನ್ನು ಬಿಟ್ಬಿಡಿ. ಡಾಕ್ಟರ್ ಪರ್ಮಿಷನ್ ಇದ್ದರೆ ನೀವು ಲೈಟ್ ವಾಕಿಂಗ್ ಅಥವಾ ಸಿಂಪಲ್ ಸ್ಟ್ರೆಚಿಂಗ್ ಮಾಡ್ಬೋದು, ಓಕೆನಾ? ಆಮೇಲೆ ಹೆವಿ ವರ್ಕ್ ಮಾಡೋದು, ಹೆವಿ ಎಕ್ಸಸೈಸ್ ಮಾಡೋದು, ನೀವು ರೆಗ್ಯುಲರಾಗಿ ಎಕ್ಸಸೈಸ್ ಮಾಡ್ತಾಯಿದ್ದರೆ ಫಸ್ಟ್ ತ್ರೀ ಮಂತ್ಸು ಸ್ವಲ್ಪ ಅವಾಯ್ಡ್ ಮಾಡಿದರೆ ಬೆಟರ್ ಅಂತ ಅನಿಸುತ್ತೆ. ಆಮೇಲೆ ಸ್ಟ್ರೆಸ್ಸು ಪ್ರೆಗ್ನೆನ್ಸಿಯಲ್ಲಿ ತುಂಬಾ ಬಿಗ್ಗೆಸ್ಟ್ ಎನಿಮಿ ಅಂತಲೇ ಹೇಳ್ಬೋದು. ನೀವು ಸ್ವಲ್ಪ ಜಾಸ್ತಿ ಕಾಮ್ ಆಗಿರೋಕ್ಕೆ ಟ್ರೈ ಮಾಡಿ, ಸಾಫ್ಟ್ ಮ್ಯೂಸಿಕ್ ಕೇಳಿ, ಪಾಸಿಟಿವ್ ಥಾಟ್ಸ್ನ ಇಟ್ಕೊಳ್ಳಿ, ಓವರ್ ಥಿಂಕಿಂಗ್ ಮತ್ತು ಟೆನ್ಷನ್ ದೂರನೇ ಇಟ್ಬಿಡಿ. ಆಮೇಲೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಅರ್ಲಿ ಡಾಕ್ಟರ್ ವಿಸಿಟ್ ತುಂಬಾ ಮುಖ್ಯ. ಡಾಕ್ಟರ್ ಚೆಕಪ್ ಮಾಡಿದರೆ ಫ್ಯೂಚರ್ ಕಾಂಪ್ಲಿಕೇಶನ್ಸ್ನ ಅವಾಯ್ಡ್ ಮಾಡ್ಬೋದು. ಕೆಲವು ವಾರ್ನಿಂಗ್ ಸೈನ್ಸ್ ಇದ್ದರೆ ಡಿಲೇ ಮಾಡದೆ ಡಾಕ್ಟರ್ ಕನ್ಸಲ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಹೆವಿ ಬ್ಲೀಡಿಂಗ್ ಇದ್ದರೆ, ಸಿವಿಯರ್ ಸ್ಟಮಕ್ ಪೇಯ್ನ್ ಇದ್ದರೆ, ಆಮೇಲೆ ಕಂಟಿನ್ಯೂಸ್ ಆಗಿ ನಿಮಗೆ ವಾಮಿಟಿಂಗ್ ಇದ್ದರೆ, ಆಮೇಲೆ ಸುಸ್ತು ಅಥವಾ ಟಯರ್ಡ್ನೆಸ್ಸು ಜಾಸ್ತಿನೇ ಫೀಲಿಂಗ್ ಇದ್ದರೆ ಇಗ್ನೋರ್ ಮಾಡಬೇಡಿ. ಫಸ್ಟ್ ಮಂತ್ ಪ್ರೆಗ್ನೆನ್ಸಿ ತುಂಬಾ ಡೆಲಿಕೇಟೆಡ್ ಸ್ಟೇಜು. ಪ್ರಾಪರ್ ಕೇರ್ ಮಾಡಿಕೊಂಡ್ರೆ ಮದರ್ ಮತ್ತು ಬೇಬಿ ಇಬ್ಬರು ಹೆಲ್ದಿಯಾಗಿರ್ತಾರೆ. ಈ ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಪ್ರೆಗ್ನೆನ್ಸಿ ಸೆಕೆಂಡ್ ಮಂತ್ ಕೇರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. Thanks for watching, take care ಮತ್ತು ಸ್ಟೇ ಹೆಲ್ದಿ.